ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ಬಂದುಬಿಟ್ಟು ನಾನು ಬೀಟ್ರೂಟ್ ಪರೋಟ ಮತ್ತು ಬೀಟ್ರೂಟ್ ಪಲ್ಯನ ಮಾಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಮೊದಲಿಗೆ ಇಲ್ಲಿ ಒಂದು ಜಾರನ್ನ ತೊಗೊಂಡಿದ್ದೀನಿ, ಮಿಕ್ಸಿ ಜಾರು. ಸೊ ಅದಕ್ಕೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಖಾರ ಎಷ್ಟು ಬೇಕು ನೋಡಿಕೊಂಡು ನೀವು ಅಷ್ಟಕ್ಕೆ ಹಾಕ್ಕೊಳ್ಬೋದು. ಸೊ ಇವಾಗ ನಾನಿಲ್ಲಿ ಮೂರಿಂದ ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಅಂದರೆ ಒಂದು ಗಡ್ಡೆ ಅಷ್ಟು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ನೀವು ಕೊತ್ತಂಬರಿ ಇದ್ದರೆ ಹಾಕ್ಕೋಬೋದು, ನಾನು ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಸೊ ಅದಕ್ಕಾಗಿ ಸ್ಕಿಪ್ ಮಾಡಿದ್ದೀನಿ. ಕರಿಬೇವನ್ನ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಮತ್ತು ಸ್ವಲ್ಪ ಸೋಂಪು ಕೂಡ ಹಾಕಿದ್ದೀನಿ. ಈಗ ಇಲ್ಲಿ ನಾನು ಕ್ಯಾ ಬೀಟ್ರೂಟ್ನ ಚೆನ್ನಾಗಿ ತುರಿದಿಟ್ಕೊಂಡಿದ್ದೆ, ಅದನ್ನು ಒಂದು ಹಿಡಿಯಷ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸರ್ ಮಾಡ್ಕೊಂಬರೋಣ. ಫೈನ್ ಪೇಸ್ಟ್ ಮಾಡ್ಕೊಂಬರ್ಬೇಕು.
ನೋಡಿ, ಇವಾಗ
ಇದಾಗಿದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೆ. ಈ ರೀತಿ ಫೈನ್ ಪೇಸ್ಟ್ ಆದಮೇಲೆ ಇದನ್ನ ಒಂದು ಸೈಡಲ್ಲಿ ಇಟ್ಕೊಂಬಿಡೋಣ. ಇವಾಗ ನಾನೊಂದು ಬೌಲ್ಗೆ ಗೋಧಿ ಹಿಟ್ಟನ್ನು ನೀಟಾಗಿ ಜಲ್ಸಿ ಇಟ್ಕೊಂಡಿದ್ದೀನಿ. ಸಿ ನಿಮಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ ಉಪ್ಪು. ಮೊದಲೇ ನಾನು ಹೇಳ್ದಾಗೆ ಯಾವಾಗಲೂ ಉಪ್ಪನ್ನ ಕಡಿಮೆನೇ ಬಳಸಬೇಕು. ಸೊ ಅದಕ್ಕೆ ಇಲ್ಲಿ ಅದನ್ನ ಹಾಕೊಂಡ್ಮೇಲೆ ನಾನು ರುಬ್ಬಿಟ್ಕೊಂಡಿರೋಂಥ ಪೇಸ್ಟ್ನ ಹಾಕಿಬಿಟ್ಟು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ತಾಯಿದ್ದೇನೆ. ನೋಡಿ, ಫಸ್ಟಿಗೆ ನೀರು ಹಾಕ್ಕೊಳ್ಬೇಡಿ, ಯಾಕಂದರೆ ನಾವು ಪ್ಯೂರಿ ಮಾಡಿರ್ತೀವಲ್ವ, ಸೊ ಅದು ಕರೆಕ್ಟ್ ಆದರೆ ಸಾಕಾಗುತ್ತೆ. ಮತ್ತಿಲ್ಲ ನೀರು ಹಾಕ್ಕೊಂಬಿಟ್ರೆ ತುಂಬಾ ನೀರಾಗಿಬಿಡುತ್ತೆ. ಅದಕ್ಕೋಸ್ಕರ ಮೊದಲು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಪ್ಯೂರಿನ. ನೋಡಿ, ಮಕ್ಕಳು ತಿನ್ನೋದಿಲ್ಲ ಹಾಗೆ ಈಗ ಅಂತ ಹಠ ಮಾಡ್ತಿರ್ತಾರೆ. ಬೀಟ್ರೂಟ್ನ ಸ್ವಲ್ಪ ಕಲರ್ ನೋಡಿನೂ ಕೆಲವ್ರು ತಿನ್ನೋದಿಲ್ಲ. ಸೊ ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿ ತಿಂತಾಯಿದ್ರೆ ನಿಜ ತುಂಬಾ ಮಜಾ ಬರುತ್ತೆ. ಆ್ಯಂಡ್ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಅಂತೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದರಲ್ಲಿ ಖಾರ ಉಪ್ಪು ಎಲ್ಲ ಇರೋದ್ರಿಂದ ನೀವು ಪ್ಲೇನಾಗಿ ಕೂಡ ತಿನ್ಬೋದು, ಇಲ್ಲ ನಮಗೆ ಸೈಡ್ಸಲ್ಲಿ ಪಲ್ಯ ಬೇಕು ಚಟ್ನಿ ಬೇಕು ಅಂದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬೀಟ್ರೂಟ್ ಪಲ್ಯನೇ ಮಾಡ್ಕೊಂಡಿದ್ದೀನಿ ಇದ್ರ ಜೊತೆಗೆ, ಹಾಗೆ ಇಲ್ಲಿ ಬೀಟ್ರೂಟ್ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ತುಂಬಾ ಖುಷಿಯಾಗಿ ತಿಂತಾರೆ ಮತ್ತು ಕಲರ್ಫುಲ್ಲಾಗಿರುತ್ತೆ ಅಂತ ಅವರಿಗೆ ಅಟ್ರಾಕ್ಷನ್ ಕೂಡ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡಿದೆ. ನೋಡಿ, ಈ ರೀತಿ ನೀಟಾಗಿ ಹಿಟ್ಟನ್ನು ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ನೆನೆಯಕ್ಕೆ ಬಿಡೋ ಕಾರಣಕ್ಕೇ ಇಲ್ಲಿ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಮೇಲ್ಗಡೆ ನೀಟಾಗಿ ಮತ್ತು ಚೆನ್ನಾಗಿ ನಾದ್ಕೊಂಡು ಒಂದು ಸೈಡಲ್ಲಿ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಇಡಬೇಕು. ನೋಡಿ, ಅಂದರೆ ಸ್ವಲ್ಪ ಮೀಡಿಯಮ್ ಸಾಫ್ಟಲ್ಲಿ ಕಲಿಸ್ಕೊಂಡಿದ್ದೀವಿ ಅಷ್ಟೇ, ತುಂಬ ಗಟ್ಟಿ ಏನು ಕಲಿಸ್ಕೊಳಕ್ಕೆ ಹೋಗ್ಬಾರ್ದು. ನೀವು ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೋತೀರಲ್ವ ಅದೇ ರೀತಿಯೇ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಒಂದು ಟೆನ್ ಮಿನಿಟ್ಸು ಇದನ್ನು ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಸೊ ಇವಾಗ ಇದಕ್ಕೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ನಾನು ಇದನ್ನ ಒಂದು ಸೈಡಲ್ಲಿ ಇಟ್ಬಿಟ್ಟು ಆರಾಮಾಗಿ ಇವಾಗ ಮತ್ತು ಬೀಟ್ರೂಟ್ ಪಲ್ಯನ ರೆಡಿ ಮಾಡ್ಕೋಬೇಕಲ್ವ, ಸೊ ಅದಕ್ಕೆ ನಾನು ಅದನ್ನ ಮಾಡ್ಕೋತಾ ಇದ್ದೀನಿ.
ನೋಡಿ, ಇವಾಗ ಹತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇಷ್ಟು ಸಾಫ್ಟ್ ಇದ್ದರೆ ಸಾಕು, ನೀಟಾಗಿ ನಾವು ಉದ್ಕೋಬೋದು. ಈಗ ನಾನಿಲ್ಲಿ ಈ ಚಪಾತಿ ಉದ್ದೋದಕ್ಕೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ಹಚ್ಕೊಳ್ಳೋದಕ್ಕೆ. ಮತ್ತು ಮಣೆ ಮೇಲೆ ಏನೂ ಆಯಿಲ್ ಏನೂ ಅಪ್ಲೈ ಮಾಡಿಲ್ಲ. ಡೈರೆಕ್ಟಾಗಿ ನೀವು ಚಪಾತಿ ಯಾವ ರೀತಿ ಉಬ್ತಿರಲ್ವಾ, ಸೊ ಅದೇ ರೀತಿ ಉದ್ದಿದ್ರೆ ಸಾಕು. ನಾನಿಲ್ಲಿ ಒಂದು ಹಿಡಿಯಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದರೆ ನಿಮ್ಮ ಹಿಡಿ ಎಷ್ಟಿರುತ್ತೋ ಅಷ್ಟು ತೊಗೊಳ್ಬೋದು. ದೊಡ್ಡ ತೊಗೊಳ್ಳೋ ಹಾಗಿದ್ದರೆ ಜಾಸ್ತಿ ತೊಗೊಂಡು ಕೂಡ ಮಾಡ್ಬೋದು, ಇಲ್ಲ ಕಡಿಮೆ ಮಾಡ್ಬೋದು, ಸ್ಮಾಲ್ ಅಂತಂದರೂ ಮಾಡ್ಬೋದು. ಯಾವ ಶೇಪಲ್ಲಿ ಕೂಡ ನೀವು ಮಾಡ್ಬೋದು.
ಈ ರೀತಿ ಮೊದಲು.
ಹಿಟ್ಟು ಹಚ್ಚಿ ನೀಟಾಗಿ ಉದ್ಕೊಳ್ಬೇಕು. ಚಪಾತಿನ ಯಾವ ಶೇಪಲ್ಲಿ ಉದ್ಕೋತಿರಲ್ವಾ, ಸೊ ಅದೇ ಥರನೇ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಉದ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಹಂಚು ಕಾದಿದೆ ಆಲ್ರೆಡಿ, ಬನ್ನಿ ಬೇಯಿಸೋಣ. ನೋಡಿ, ಒಂದೇ ಒಂದು ಬೀಟ್ರೂಟ್ ಕೂಡ ನಿಮಗೆ ಕಾಣಿಸ್ತಿಲ್ಲ ಈ ಹಿಟ್ಟಲ್ಲಿ. ಇಷ್ಟು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಎಷ್ಟೇ ಚೆನ್ನಾಗಿ ಬರುತ್ತೆ ಚಪಾತಿ ಕೂಡ, ಪರೋಟನೂ ಕೂಡ. ನೋಡಿ, ನೀಟಾಗಿ ಇವಾಗ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿ ಬೇಯಿಸ್ಕೊಳ್ಳಿ. ಆಯಿಲ್ ಬೇಡ ಅಂದರೆ ನೀವು ತುಪ್ಪ ಕೂಡ ಹಾಕ್ಕೋಬೋದು, ಅಥವಾ ಡ್ರೈ ಕೂಡ ಬೇಯಿಸ್ಕೋಬೋದು. ಇಲ್ಲಿ ತುಪ್ಪ ಅಥವಾ ಆಯಿಲ್ನ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ನಾನಿಲ್ಲಿ ಆಯಿಲ್ನ ಅಪ್ಲೈ ಮಾಡಿ ಬೇಯಿಸ್ಕೊತಾ ಇದ್ದೇನೆ. ನೋಡಿ, ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡಿ ಆಯಿಲ್ನ, ಆವಾಗ ಬಬಲ್ಸ್ ಬರುತ್ತೆ. ಸೊ ಈ ಬಬಲ್ಸ್ ಬಂದಮೇಲೆ ನಾವು ರೊಟೇಟ್ ಮಾಡಬೇಕು. ಅಲ್ಲಿಗೆ ಹಾಫ್ ಬಾಯ್ಲ್ ಆಗಿರುತ್ತೆ ಒಂದು ಸೈಡು. ಸೊ ಮತ್ತೆ ಇಲ್ಲಿ ಟೂ ಟೈಮ್ ಬಾಯ್ಲ್ ಮಾಡಬೇಕಲ್ವ, ಸೊ ಈ ರೀತಿ ನೀಟಾಗಿ ತಿರುವಿ ಹಾಕ್ಕೊಂಡು ಒಂದು ಎರಡು ಸತಿ, ಅಂದರೆ ಒಂದೊಂದು ಒಂದು ನಿಮಿಷ ಅಥವಾ ಒಂದು ಸೆಕೆಂಡ್ ಅನಿಸುತ್ತೆ ಅಷ್ಟೇ. ಹಂಚು ಕಾದಿದ್ರೆ ಒಂದು ಸೆಕೆಂಡಲ್ಲಿನೇ ಆಗೋಗ್ಬಿಡುತ್ತೆ ಬೇಯೋದು, ತುಂಬ ಏನು ಟೈಮ್ ತೊಗೊಳಲ್ಲ. ಈ ರೀತಿ ನೀಟಾಗಿ ಮತ್ತು ಎರಡು ಸೈಡಲ್ಲಿ ಆಯಿಲ್ ಅಪ್ಲೈ ಮಾಡಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ನೆಕ್ಸ್ಟು ಅದೇ ರೀತಿ ಇನ್ನೊಂದನ್ನು ಮಾಡ್ಕೊಳ್ಳೋಣ. ಮತ್ತು ನಾನಿಲ್ಲಿ ಒಂದು ಮುಟ್ಗಿಯಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನೀವು ಇದನ್ನು ಸ್ಕ್ವೇರ್ ಶೇಪಲ್ಲಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಬೋದು, ಓಕೆನಾ? ನಾನಿಲ್ಲಿ ಮತ್ತೆ ಹಿಟ್ಟನ್ನು ಅಪ್ಲೈ ಮಾಡಿಬಿಟ್ಟು ಎರಡು ಸೈಡು ಉತ್ತಾ ಇದ್ದೀನಿ. ಬೀಟ್ರೂಟಲ್ಲಿ ಎಷ್ಟೊಂದು ಶಕ್ತಿಶಾಲಿ ಅಂಶಗಳು ಇರುತ್ತೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ಸೊ ಮಕ್ಕಳಿಗೆ ಆದಷ್ಟು ಬೀಟ್ರೂಟನ್ನು ಕೊಡ್ತಾ ಇರಬೇಕು. ವೀಕ್ಲಿ ಒನ್ಸ್ ಅಥವಾ ಟೂ ಟೈಮ್ ಅದನ್ನ ಕೊಡಲೇಬೇಕು. ಇಲ್ಲ ಅಂದರೆ ಮಕ್ಕಳು ಅದು ತಿನ್ನಲ್ಲ, ಅದು ಉಣ್ಣಲ್ಲ, ನಾನು ಹಂಗೆ ನಾನು ಹಿಂಗೆ ಅಂತ ಹಠ ಮಾಡ್ತಾರೆ. ಅದಕ್ಕೋಸ್ಕರ ಅವರು ತಿನ್ನೋದಕ್ಕೆ ಏನು ಸಾಧ್ಯ ನಾವು ಅದನ್ನು ಆ ರೀತಿ ಮಾಡಿಕೊಟ್ರೆ ಸಾಕು. ನೋಡಿ, ನಾನಿಲ್ಲಿ ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಕೂಡ ಈ ರೀತಿ ಊದಿ ತೋರಿಸ್ತಾ ಇದ್ದೇನೆ. ಮಧ್ಯಕ್ಕೆ ಆಯಿಲ್ ಕೂಡ ಅಪ್ಲೈ ಮಾಡಿ ನೀವು ಈ ರೀತಿ ಫೋಲ್ಡ್ ಮಾಡಿ ಉದ್ಬೋದು. ಪುರಿ ಥರ ಆಗುತ್ತೆ ಇದು. ದೊಡ್ಡದಾಗಿ ಊದಿದ್ರೂ ದೊಡ್ಡ ಪುರಿ ಥರ ಕಾಣಿಸುತ್ತೆ. ಫೋಲ್ಡ್ ಮಾಡಿರೋದ್ರಿಂದ ಲೇಯರ್ಸ್ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತೀವಿ ಅಷ್ಟೇ. ಮೀಡಿಯಮ್ ದಪ್ಪ ಉದ್ದಬೇಕು, ತುಂಬಾ ತೆಳುವಾಗಿ ಉದ್ದಿದ್ರೆ ಇದು ಉಬ್ಬೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತೆಳುವಾಗಿಯೇ ಉದ್ದಿದ್ದೀನಿ. ಯಾಕೆ ಅಂತಂದರೆ ಮಕ್ಕಳಿಗೆಲ್ಲ ತೆಳುವಾಗಿಯೇ ತಿನ್ನೋದಕ್ಕೆ ಇಷ್ಟ ನಮ್ಮ ಮನೇಲಿ, ಅದಕ್ಕೋಸ್ಕರ ನಾನಿಲ್ಲಿ ತೆಳುವಾಗಿ ಉದ್ದಿದ್ದೀನಿ.
ನೋಡಿ, ಈ ರೀತಿ ಉದ್ಕೊಂಬಿಟ್ಟು ನೀಟಾಗಿ ಮತ್ತೆ ಬೇಯಿಸ್ಕೋಬೇಕು. ಇವಾಗ ಹಂಚು ಕಾದಿದೆ. ಸೊ ಮತ್ತೆ ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕಿಬಿಟ್ಟು ನೀಟಾಗಿ ಆಯಿಲ್ನ ಸ್ಪ್ರೆಡ್ ಮಾಡಿ ಎರಡು ಕಡೆಯೂ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೇನೆ. ಆಯಿಲ್ ಅಪ್ಲೈ ಮಾಡಿಬಿಟ್ಟು ಎರಡು ಸೈಡ್ನು ನೀಟಾಗಿ ಬೇಯಿಸ್ಕೋತಾ ಇದ್ದೇನೆ. ಸೊ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನ್ನೋದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಸ್ಪೀಡನ್ನು ಅಡ್ಜಸ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ಪೀಡಾಗಿ ವಿಡಿಯೋ ಹೋಗ್ತಾ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಸೊ ಇವಾಗ ನಿಮಗೆ ನಾನು ಇದನ್ನು ಪ್ಲೇಟಲ್ಲಿ ಹಾಕಿಬಿಟ್ಟು ಓಪನ್ ಮಾಡಿ ಕೂಡ ತೋರಿಸುತ್ತೇನೆ ಯಾವ ರೀತಿ ಲೇಯರ್ ಬರುತ್ತೆ ಅಂತ. ನೋಡಿ, ಬಿಸಿ ಇದೆ ಸ್ವಲ್ಪ, ಅದಕ್ಕೋಸ್ಕರ ಒಂದು ಪ್ಲೇಟಲ್ಲಿ ನಾನು ಇವಾಗ ನೋಡಿ ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೀನಲ್ವ, ಅದನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಏನು ಪರೋಟ ಮಾಡಿದ್ವಲ್ವ ಬೀಟ್ರೂಟಿಂದು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಪ್ಲೇನಾಗಿಯೂ ಕೂಡ ಪರೋಟನ ಚಟ್ನಿ ಜೊತೆ ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಾನು ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.